ರಾಜ್ಯದ ತತ್ವನಿಷ್ಠ ರಾಜಕಾರಣಿಗಳು, ಸಾಮಾನ್ಯ ಜನರ ನಾಡಿ ಮಿಡಿತವನ್ನು ಅತ್ಯಂತ ಬಲ್ಲವರಾಗಿದ್ದಂಥ ಸೋಮನಹಳ್ಳಿಯ ಎಸ್.ಎಂ ಕೃಷ್ಣ ಅವರು ಇನ್ನು ಮುಂದೆ ಅವರು ಮಾ ಅವರ ನಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಒತ್ತನ್ನು ಕೊಟ್ಟಂಥವರು, ರಾಜಕಾರಣದ ಏರುಪೇರುಗಳನ್ನು ಕಂಡಂಥವರು, ರಾಜ್ಯದಲ್ಲಿ ತಮ್ಮದೇ ಆದಂಥ ಅನುಭವವನ್ನು ಸಮರ್ಪಣೆ ಮಾಡಿ ರಾಜಕಾರಣಿ ಆದವ್ರಿಗೆ ಇರಬೇಕಾದಂಥ ಕೆಲವಾರು ವಿಚಾರಗಳನ್ನು ಸಾಮಾನ್ಯರಿಗೂ ಕೂಡ ಪರಿಚಯಿಸಿದಂಥ ಒಬ್ಬ ಸರಳ ಸಜ್ಜನಿಕೆಯ ನಾಯಕರಾಗಿದ್ದವರು. ರಾಜ್ಯದ ಮುಖ್ಯಮಂತ್ರಿಗಳಾಗಿ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಹತ್ತು ಹಲವಾರು ಹುದ್ದೆಗಳನ್ನು ಸ್ವೀಕಾರ ಮಾಡಿದಾಗ ಆ ಹುದ್ದೆಗಳಿಗೆ ಬಂದಂಥ ಗೌರವ, ಗಾಂಭೀರ್ಯತೆ, ಅವರು ನಡೆದುಕೊಂಡಂಥ ರೀತಿ ಮುಂದಿನ ಪೀಳಿಗೆಗೆ ಸಾಕಷ್ಟು ಅನುಭವವನ್ನು ನೀಡ್ತಾಯಿದೆ ಅನ್ನೋದು ನನ್ನ ಅವರನ್ನು ಹತ್ತಿರದ ಬಲ್ಲವನಾಗಿರ್ತಕ್ಕಂಥ ನನಗೆ ಗೊತ್ತಿರ್ತಕ್ಕಂಥದ್ದು. ಬಿಸಿಯೂಟದ ಯೋಜನೆಯನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡುವಾಗ ಬೆಳಿಗ್ಗೆ ಆರೂವರೆ ಗಂಟೆಗೆ ಇದೇ ಮನೆಯಿಂದ ಹೊರಟವರು ಸಿದ್ಧಗಂಗೆಗೆ ಹೋಗಿ ಅವ್ರ ತಂದೆಯವರ ಕಾಲದ್ದನ್ನು ಮತ್ತೊಂದನ್ನು ಸ್ವಾಮೀಜಿ ಹತ್ರ ಪರಮಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವ್ರ ಹತ್ರ ಮಾತನಾಡ್ತಾ ಒಂಬತ್ತುವರೆ ಹತ್ತುವರೆಗೆ ಕ್ಯಾಬಿನೆಟ್ ಇತ್ತು. ಹನ್ನೊಂದು ಗಂಟೆಗೆ ಬರಬೇಕಾದ್ರೆ ಸಾಲುಗಟ್ಟಿ ಮಕ್ಕಳು ಊಟಕ್ಕೆ ತಟ್ಟೆ ಹಿಡ್ಕೊಂಡು ಹೋಗ್ತಾಯಿದ್ರು. ನಿಲ್ಲಿಸಿ ಗಾಡಿ ಅಂತ ಹೇಳಿ ನಿಲ್ಲಿಸಿದಾಗ ನನಗೆ ಕೇಳಿದ್ರು, ಇಷ್ಟೊಂದು ಏಕಕಾಲದಲ್ಲಿ ಮಕ್ಕಳು ಕುಳಿತುಕೊಂಡು ಊಟ ಮಾಡೋದಕ್ಕೆ ಹೆಂಗಾಗ್ತದೆ ಅಂತ. ಹನ್ನೊಂದುವರೆ ಸಾವಿರ ಮಕ್ಕಳಿದ್ರು ಅವಾಗ. ಅವಾಗ ಅವ್ರೇನು ಮಾಡಿದ್ರು, ಗಾಡಿ ನಿಲ್ಲಿಸಿ ಅವತ್ತಿನ ಅಧಿಕಾರಿಗಳಿಗೆ ಅಲ್ಲಿಂದನೇ ಕ್ಯಾಬಿನೆಟನ್ನು ಮುಂದಕ್ಕೆ ಹಾಕಿ ನಾನು ಮಠದ ಎಲ್ಲವನ್ನು ನೋಡಬೇಕು ಅಂತ ಹೇಳಿ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರು ಕರ್ಕೊಂಡು ನಾವು ಎಲ್ಲ ಹೋಗಿ ಊಟದ ಹಾಲನ್ನು, ಅಡುಗೆ ಮನೆಯನ್ನು ಎಲ್ಲವನ್ನು ನೋಡಿದ್ಮೇಲೆ ಬೆಂಗಳೂರಿಗೆ ಬಂದವರು ಬಿಸಿಯೂಟದ ಯೋಜನೆಯನ್ನು ಮಾಡೋದ್ರಿಂದ ಬಡವರಿಗೆ ಅನುಕೂಲ ಆಯ್ತದೆ ಅನ್ನುವ ಒಂದು ಸಂದೇಶವನ್ನು ಕೊಡೋದ್ರ ಮುಖೇನ ಯಳಂದೂರಿನಲ್ಲಿ ಈ ಕಾರ್ಯಕ್ರಮವನ್ನು ರಾಷ್ಟ್ರಕ್ಕೆ ರಾಜ್ಯಕ್ಕೆ ಸಮರ್ಪಣೆ ಮಾಡಿದಂಥವರು ಇವತ್ತಿನ ನಮ್ಮನ್ನು ಅಗಲಿರ್ತಕ್ಕಂಥ ಎಸ್.ಎಂ ಕೃಷ್ಣ ಸಾಹೇಬರು. ವಿಕಾಸಸೌಧ, ವಿಧಾನಸೌಧದ ಆಡಳಿತದ ಕಾರ್ಯವೈಖರಿಯಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಸ್ಥಳ ಇಲ್ಲದೆ ಇರ್ತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಕೇವಲ ತಮ್ಮ ಅವಧಿಯಲ್ಲೇ ಪ್ರಾರಂಭ ಮಾಡಿ ತಮ್ಮ ಅವಧಿಯಲ್ಲೇ ಮುಗಿಸಿದಂಥವರು.
ಅನೇಕ ವಿಚಾರಗಳನ್ನು ರಾಜ್ಯದಲ್ಲಿ ಕೇಂದ್ರ ಏನಿವತ್ತು ರಾಜ್ಯದ ಇತಿಹಾಸದಲ್ಲಿ ಜಿಲ್ಲಾ ಕೇಂದ್ರಗಳಿಗೆ, ತಾಲೂಕಾ ಕೇಂದ್ರಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಕುಳಿತುಕೊಂಡು ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಪ ಸಾಮಾನ್ಯ ಜನರ ನೋವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ನಡ್ಕೋಬೇಕು ಅನ್ನುವ ಒಂದು ದೊಡ್ಡ ಸಂಕಲ್ಪವನ್ನು, ಸಂದೇಶವನ್ನು ಕೊಟ್ಟಂಥವರು ಎಸ್ ಎಂ ಕೃಷ್ಣ ಅವರು. ಅವರು ಇವತ್ತು ಕೇಂದ್ರದ ಮಂತ್ರಿಗಳಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಹತ್ತು ಹಲವಾರು ಹುದ್ದೆಗಳನ್ನು ಅನುಭವಿಸಿದ್ರು ಕೂಡ ಒಂದು ಸಣ್ಣ ಕಪ್ಪು ಚುಕ್ಕಿಯು ಬರದಾಗೆ ತಮ್ಮ ಅಧಿಕಾರವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ನಗಲಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಯಾರಿಗಾದ್ರೂ ಸಾಟಿ ಅಂದರೆ ಎಸ್ ಎಂ ಕೃಷ್ಣ ಅವರಿಗೆ ಮಾತ್ರನೇ ಸಾಟಿ. ಮುಂದಿನ ಪೀಳಿಗೆಗೆ ಅವರ ದೈನಂದಿನ ಚಟುವಟಿಕೆಗಳನ್ನು ಪರಿಚಯಿಸ್ತಕ್ಕಂಥ ಕೆಲಸವನ್ನು ನನ್ನಂಥ ಸಾವಿರಾರು ಜನ ಮಾಡ್ತಕ್ಕಂಥದ್ದು ಈಗಾಗಲೇ ಪ್ರಾರಂಭವಾಗ್ತದೆ. ಅಗಲಿದ್ದ ನಾಯಕರಿಗೆ ನಾನು ನನ್ನ ತುಂಬ ಹೃದಯದ ಗೌರವವನ್ನು ಸಮರ್ಪಣೆ ಮಾಡ್ತಾ, ಇಂಥ ಒಂದು ದೊಡ್ಡ ನೋವನ್ನು ತಡ್ಕೊಳ್ಳೋದಕ್ಕೆ ಅವರ ಕುಟುಂಬಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.